ಇನ್ನು ಬಿಗ್ ಬಾಸ್ನಲ್ಲಿ ಅತಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದಂಥ ಬಿಗ್ ಬಾಸ್ ಜಾನು ಇನ್ನಿಲ್ಲ ಅಂತ ಹೇಳ್ಬೋದು. ಹೌದು, ಬಿಗ್ ಬಾಸ್ ಜಾನ್ವಿ ಅವರು ಇನ್ನಿಲ್ಲ ಅಂತ ಹೇಳಲಾಗ್ತಿದೆ. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೊಂದು ದೊಡ್ಡ ಮಟ್ಟಿಗೆ ಆಘಾತಕಾರಿದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಇನ್ನು ಅಶ್ವಿನಿ ಆಪ್ತ ಸ್ನೇಹಿತೆಗಿದ್ದಂಥ ಜಾನ್ವಿ ಅವರು ಇನ್ನಿಲ್ಲ ಅಂತ ಹೇಳಲಾಗುತ್ತೆ. ಯಾಕೆಂದರೆ ಇವತ್ತಿನ ನಾಮಿನೇಷನ್ನಲ್ಲಿ ನಾಮಿನೇಟ್ ಆಗಿರೋಂಥ ಈಕೆ ಇವತ್ತಿನ ಎಲಿಮಿನೇಷನ್ನಲ್ಲಿ ಈ ವಾರ ಡಬಲ್ ಎಲಿಮಿನೇಷನ್ ಆಗ್ತದೆ. ಈ ಬಾರಿ ಮೊದಲನೇ ಎಲಿಮಿನೇಟ್ ಆಗಿ ಜಾನ್ವಿ ಅವರು ಹೊರ ಬರ್ತಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಸದ್ಯ ಜಾನ್ವಿ ಅವರಿಗೆ ಬಹುತೇಕ ಓಟು ತುಂಬಾ ಕಡಿಮೆ, ಕೇವಲ 3% ಬಿದ್ದಿದೆಯಂತೆ. ಇದೇ ಕಾರಣಕ್ಕಾಗಿ ಇವತ್ತಿನ ಎಲಿಮಿನೇಷನ್ ರೌಂಡ್ನಲ್ಲಿ ಶನಿವಾರದ ಎಲಿಮಿನೇಷನಲ್ಲಿ ಜಾನ್ವಿ ಅವರಿಗೆ ಹೊರ ಬೀಳ್ತಿದ್ದಾರೆ. ಆ್ಯಂಕರಿಂಗ್ ಕ್ಷೇತ್ರದಿಂದ ಹೊರಗೆ ಬಂದು ಸದ್ಯ ನಾನು ಸಿಂಗಲ್ ಪೇರೆಂಟ್ ಅಂತ ಹೇಳಿಕೊಂಡು ಸದ್ಯ ಮನೆ ಒಳಗಡೆ ಆಡಿದಂಥ ಕೆಲವೊಂದು ಮಿಂಡ್ರಿ ಆಟಗಳಿಂದಲೇ ಜಾನ್ವಿ ಅವರು ಹೊರಬಿದ್ದಿದ್ದಾರೆ ಎಂಬ ಮಾಹಿತಿಗಳು ಬರ್ತಾ ಇರೋಂಥದ್ದು. ಸದ್ಯ ಜಾನ್ವಿ ತನ್ನ ಅಸಲಿ ಮುಖ ಹೇಗಿದೆ ಎಂಬುದನ್ನು ಮನೆಯೊಳಗಡೆ ಬಂದೀಗ ತೋರಿಸಿದ್ದಾಳೆ. ಸದ್ಯ ಇದರಿಂದ ಈಗ ಜಾನ್ವಿ ಅವರು ಔಟ್ ಆಗಿದ್ದಾರೆ. ಹಾಗಾಗಿ ಏನಿಲ್ಲ ಅಂತಲೇ ಹೇಳ್ಬೋದು ಜಾನ್ವಿಯನ್ನು.